ಆನೆ ಬಲ ಬಂದಿದೆ ಇವತ್ತು. ಬಂಧುಗಳೇ, ಯೋಚನೆ ಮಾಡಿ, ಈ ದೇಶದಲ್ಲಿ ರಾಮ ಮಂದಿರ ಕಟ್ಟಬೇಕು ಅಂತ 1000 ವರ್ಷಗಳ ಹೋರಾಟ ಆಗಿದೆ. 1000 ವರ್ಷ ಹೋರಾಟ ಆಗಿದೆ, ಕಟ್ಟಕ್ಕಾಗ್ಲಿಲ್ಲ. ಕಟ್ಟದವರು ಯಾರು? ಕಟ್ಟದವರು ಯಾರು? ಕಟ್ಟದವರು ಯಾರು? ನಮ್ಮ ಬೆಂಬಲ ಯಾರಿಗೆ? ನಮ್ಮ ಬೆಂಬಲ ಯಾರಿಗೆ? ಇವತ್ತು ಯಾರು ಮಾಡಲಾಗದ ಒಂದು ಕೆಲಸವನ್ನ ಈ ದೇಶಕ್ಕೆ ಮೋದಿ ಮಾಡಿದ್ದಾರೆ. ರಾಮ ಮಂದಿರ ಕಟ್ಟಿದ್ದಾರೆ, ಕಾಶ್ಮೀರ ನಮ್ಮದು ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಅವರು ಕಾಶ್ಮೀರನ ಬಿಟ್ಬಿಟ್ಟಿದ್ರು, ಅವರು ನಮ್ದಲ್ಲ ಅಂತ. ಮೋದಿ ಅವರು ಕಾಶ್ಮೀರ ನಮ್ಮದು ಅಂತ ಹೇಳಿದ್ದಾರೆ. ಇವತ್ತು ರಾಹುಲ್ ಗಾಂಧಿ ಮೋದಿಗೆ ಸರಿಸಮನಾಗಿ ನಿಲ್ಲಕ್ಕೆ ಸಾಧ್ಯನಾ ಇವತ್ತು? ರಾಹುಲ್ ಗಾಂಧಿ ನಿಲ್ಲಕ್ಕೆ ಸಾಧ್ಯನಾ? 18ನೇ ಇಸ್ವಿವರೆಗೂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರು. ಭೀಕರ ಬರಗಾಲ, 5 ವರ್ಷ ಬರಗಾಲ, 5 ವರ್ಷ. ಆಮೇಲೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿ ರಾಜಭವನಕ್ಕೆ ಹೋದ್ರು. ರಾಜಭವನದಿಂದ ಬಂದು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಕೂತ್ಕೊಂಡ್ರು. ಒಬ್ರೇ ಬಂದು ಆಚೆ ಬರ್ತಾರೆ, ಇಡೀ ರಾಜ್ಯದಲ್ಲಿ ಮಳೆ ಬಂದ್ಬಿಡ್ತು. ಇಡೀ ರಾಜ್ಯದಲ್ಲಿ ಮಳೆ. ಬಿಜೆಪಿ ಸರ್ಕಾರ ಬಂದಾಗೆಲ್ಲ ಮಳೆ. ಬಿಜೆಪಿ ಸರ್ಕಾರ ಬಂದಾಗ, ಬಿಜೆಪಿ ಸರ್ಕಾರ ಬಂದಾಗ, ಕಾಂಗ್ರೆಸ್ ಸರ್ಕಾರ ಬಂದಾಗ, ಕಾಂಗ್ರೆಸ್ ಸರ್ಕಾರ ಬಂದಾಗ ಬರಗಾಲ. ಈ ಕಾಂಗ್ರೆಸ್ ಅವರು ಈ ದರಿದ್ರ ಕಾಲ್ಗುಣದಿಂದ ಇವತ್ತು ರಾಜ್ಯದಲ್ಲಿ ಬರಗಾಲ ಬಂದಿದೆ. ಬರಗಾಲದಲ್ಲಿ ಅವರು ಹಣ ಬಿಡುಗಡೆ ಮಾಡಬೇಕಾಯ್ತು. ಪ್ರತಿಯೊಬ್ಬ ರೈತರಿಗೆ ಸುಮಾರು 25,000 ರೂಪಾಯಿ ಹಣ ಕೊಡಬೇಕಾಯ್ತು ಪ್ರತಿ ಎಕರೆಗೆ. ಅವರು ಕೊಡ್ಲಿಲ್ಲ. ದ್ರೋಹಿಗಳು ಮೋಸ ಮಾಡಿದ್ರು, ರೈತರಿಗೆ ಮೋಸ ಮಾಡಿದ್ರು ಇವತ್ತು.
ರಾಜ್ಯ ಸರ್ಕಾರ
ಇವತ್ತು
ರಾಜ್ಯ ಸರ್ಕಾರ ಕೂಡ 4,000.
ಇವತ್ತು ಬಿಜೆಪಿ ಜೆಡಿಎಸ್ ಹೊಂದಾಣಿಕೆಯಾಗಿದೆ. ಕುಮಾರಸ್ವಾಮಿ ಅವರು, ದೇವೇಗೌಡರು ಬಿಜೆಪಿಗೆ ಬೆಂಬಲ ಕೊಟ್ಟಿದ್ದಾರೆ. ಅವರು ಕೂಡ, ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಜನ ಯೋಚನೆ ಮಾಡಬೇಕು. ಬಿಜೆಪಿ ಬಂದ್ರೆ ರಾಜ್ಯ ಅಭಿವೃದ್ಧಿ ಆಗ್ತತೆ, ಬಿಜೆಪಿ ಬಂದ್ರೆ ಅಭಿವೃದ್ಧಿ ಕಾರ್ಯ ಆಗ್ತತೆ. ಇವತ್ತು ಯೋಚನೆ ಮಾಡಿ, ಕಳೆದ 10 ತಿಂಗಳಾಯ್ತು, ಎಲ್ಲಾದ್ರೂ ಒಂದೇ ಒಂದು ಕೆಲಸ ಪ್ರಾರಂಭ ಆಗಿದೆಯಾ ಎಲ್ಲಾದ್ರೂ ಇಡೀ ರಾಜ್ಯದಲ್ಲಿ? ತುಮಕೂರಲ್ಲಿ, ತುಮಕೂರಲ್ಲಿ ಸರ್ಕಾರ ಒಂದ್ ನಯ ಪೈಸಾ ದುಡ್ಡಿಲ್ಲ, ದುಡ್ಡಿಲ್ಲ.
ಎಲ್ಲ ಹೆಣ್ಣು ಮಕ್ಕಳಿಗೆ ಹೇಳಿದ್ರು 2000 ರೂಪಾಯಿ ಕೊಡ್ತೀನಿ, 2000 ರೂಪಾಯಿ. ಸಿದ್ದರಾಮಯ್ಯ ಹೇಳಿದ್ರು 2000 ರೂಪಾಯಿ ಕೊಡ್ತೀನಿ, ಅಯ್ಯಮ್ಮ ಕೊಳ್ಳೇ ಇಲ್ಲ ಅಂತ ಅವರಲ್ಲಮ್ಮ. ಹಂಗಾರೆ ಮೋಸಗಾರ ಸಿದ್ದರಾಮಯ್ಯನವರು, ಮೋಸಗಾರ. ನೋಡಿ, ಹೆಣ್ಣು ಮಕ್ಕಳಿಗೆ 2000 ಕೊಡ್ತೀನಿ ಅಂದ್ರು. ಏನ್ ಮಾಡಿದ್ರು ಅವರು? ಗಂಡು ಮಕ್ಕಳಿಗೆಲ್ಲ ಎಣ್ಣೆ ರೇಟ್ ಜಾಸ್ತಿ ಮಾಡಿಬಿಟ್ರು. ಗಂಡು ಮಕ್ಕಳಿಗೆಲ್ಲ ಎಣ್ಣೆ ರೇಟ್ ಜಾಸ್ತಿ. ಒಂದೊಂದು ಕ್ವಾರ್ಟರ್ ಮೇಲೆ 60 ರೂಪಾಯಿ 70 ರೂಪಾಯಿ ಜಾಸ್ತಿ ಮಾಡಿದ್ರು ಒಂದೊಂದು ಕ್ವಾರ್ಟರ್ಗೆ. ತಿಂಗಳಿಗೆ 2,500 ರೂಪಾಯಿ, 2,500 ರೂಪಾಯಿ ಎಣ್ಣೆ ಹೊಡೆಯೋರ್ಗೆ. ಹಾಲು 3 ರೂಪಾಯಿ ಜಾಸ್ತಿ ಮಾಡಿದ್ರು, ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ರು. ಇವೆಲ್ಲ ತಗೊಂಡು ಗಂಡನ ಕಿತ್ಬಿಟ್ಟು ಹೆಂಡತಿ ಕೈ ಕೊಟ್ರು. ಯಾರು ಕಿತ್ತು? ಗಂಡನಿಗೆ ಕಿತ್ತು ಅವ್ರ ಮನೆ ದುಡ್ಡು ಅವ್ರಿಗೆ ಕೊಟ್ಬಿಟ್ರು. ಅಲ್ಲೇ ಕಮಿಷನ್. ಇಂಥ ಒಂದು ಸರ್ಕಾರ ಕರ್ನಾಟಕದಲ್ಲಿದೆ. ಇಂಥ ಸರ್ಕಾರ ದಲಿತರ ಹಣ 11,000 ಕೋಟಿ ದಲಿತರ ಹಣ ನುಂಗಾಕ್ಬಿಟ್ರು ಸಿದ್ದರಾಮಯ್ಯನವರು ಬಂದ್ಮೇಲೆ. ಇವತ್ತು ಮಂಡ್ಯದಲ್ಲಿ ಹನುಮ ಧ್ವಜ ಹಾರಾಟ ಆಗ್ತಾ ಇತ್ತು. ಒಂದು ತಿಂಗಳು ಹನುಮ ಧ್ವಜ ಹಾರಾಡ್ತಾ ಹನುಮ ಧ್ವಜನ ಕಿತ್ತಾಕ್ತವ್ರು ಯಾರು? ಹನುಮ ಧ್ವಜನ ಕಿತ್ತಾಕ್ತವ್ರು ಯಾರು? ಹನುಮ ಧ್ವಜನ ಕಿತ್ತಾಕ್ತವ್ರು ಯಾರು? ಇಂಥ ಕಾಂಗ್ರೆಸ್ ಅವರನ್ನ ಕಿತ್ತೊಗೆಯುವಂತ ಕಾಲ ಬಂದಿದೆ. ನರೇಂದ್ರ ಮೋದಿ ಅವರನ್ನ ಗೆಲ್ಸ್ಬೇಕು. ಸೋಮಣ್ಣ ಅಭಿವೃದ್ಧಿ ಅಧಿಕಾರ. ಹಿಂದೆ ವಸತಿ ಸಚಿವರಾಗಿದ್ದಾಗ ಲಕ್ಷಾಂತರ ಮನೆಗಳನ್ನ ಕಟ್ಟಿದ್ದಾರೆ. ಲಕ್ಷಾಂತರ ಮನೆ ಇಡೀ ರಾಜ್ಯದಲ್ಲಿ. ಎಲ್ಲೇನೋ ಹೋಗಿ ಯಾವ್ದಾನ ಮನೆ ನೋಡಿದ್ರೆ ಸೋಮಣ್ಣ ಅವ್ರು ಕಟ್ಟಿದ್ದು ಅಂತಾರೆ. ಸೋಮಣ್ಣ ಅವರು ಮನೆ ಕಟ್ಟುವಂತವ್ರು, ಕಾಂಗ್ರೆಸ್ ಅವರು ಮನೆ ಕೆಡವೋರು. ಸೋಮಣ್ಣ, ಸೋಮಣ್ಣ, ಸೋಮಣ್ಣ. ಈ ಕಾಂಗ್ರೆಸ್ ಅವರು ಮನೆ ಆಳ್ರು, ಕಾಂಗ್ರೆಸ್ ಅವರು ಮನೆ ಹಾಳು ಮಾಡೋರು. ಅಂತವ್ರಿಗೆ ಇಲ್ಲಿ ತುಮಕೂರಲ್ಲಿ ಸೇರಿಸಬಾರ್ದು. ಬಿಜೆಪಿಗೆ, ಕಮಲಕ್ಕೆ ನರೇಂದ್ರ ಮೋದಿ, ಸೋಮಣ್ಣ 24 ಗಂಟೆ ಕೆಲಸ. ಇಂಥ ಸೋಮಣ್ಣನಿಗೆ ತಾವೆಲ್ಲ ಆಶೀರ್ವಾದ ಮಾಡಿ ಗೆಲ್ಸ್ಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಕ್ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಭಾರತ್ ಮಾತಾ ಕಿ ಜೈ! ಶ್ರೀರಾಮ್! ಪವನ ಪುತ್ರ ಹನುಮಾನ್ ಕಿ, ಪವನ ಪುತ್ರ ಹನುಮಾನ್ ಕಿ.
ಈ ಒಂದು ಆ ಗಾಡಿ ಮುಂದೆ ಸರಿ, ಅಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ MG ರೋಡಲ್ಲಿ ಸ್ವಲ್ಪ ಮುಂದೆ MG road ನಮ್ಮ ನಾಯಕರು ಯಡಿಯೂರಪ್ಪನವರು ಅಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಇನ್ನೂ ಜನ ಸೇರಿದ್ದಾರೆ. ಅಲ್ಲೆಲ್ಲರನ್ನೂ ಉದ್ದೇಶಿಸಿ ಮಾತನಾಡೋದಾರೆ ದಯವಿಟ್ಟು ಮುಂದೆ ಹೋಗಿ. MG ರಸ್ತೆಯಲ್ಲಿ ಇಡೀ ರಸ್ತೆ ಅಲ್ಲಿ ಸಹಸ್ರ ಸಹಸ್ರ.
ಸಂಖ್ಯೆಯಲ್ಲಿ ಬಿಜೆಪಿ ಜನತಾದಳದ ಕಾರ್ಯಕರ್ತರು, ಮೋದಿ ಅಭಿಮಾನಿಗಳು ಉಪಸ್ಥಿತರಿದ್ದಾರೆ. ಅಲ್ಲಿ ನಮ್ಮೆಲ್ಲರ ಜನಪ್ರಿಯ ನಾಯಕರಾಗಿರ್ತಕ್ಕಂಥ, ಅಭಿವೃದ್ಧಿ ಅಧಿಕಾರಿಗಳಾಗಿರ್ತಕ್ಕಂಥ ಬಿ.ಎಸ್. ಯಡಿಯೂರಪ್ಪ ಸಾಹೇಬರು ಮಾತನಾಡುತ್ತಿದ್ದಾರೆ. ಭಾರತ್ ಮಾತಾ ಕಿ. ಅಲ್ಲಿಗೆ ಬರ್ತಾ ಇದ್ದೀವಿ. ಬಂದೆ ಬಂದೆ ನೋಡಿ. ಡಿಜೆ ಆನ್ ಮಾಡಿ, ಡಿಜೆ ಆನ್ ಮಾಡಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ! ಶ್ರೀರಾಮ್, ಜೈ ಶ್ರೀರಾಮ್.